Yadagiri ಜಿಲ್ಲೆ ಹುಣಸಗಿ ಪಟ್ಟಣದಲ್ಲಿ ಬಿಜಾಪುರ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿವಾದಾತ್ಮಕ ಹೇಳಿಕೆಯನ್ನು ಖಂಡಿಸಿ ಈದ್ಗಾ ಮೈದಾನದಲ್ಲಿ ಶಾಂತಿಯುತವಾಗಿ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಸುಮಾರು 600ಕ್ಕೂ ಹೆಚ್ಚು ಮುಸ್ಲಿಂ ಸಮುದಾಯದ ಜನರು ಶಾಸಕರ ವಿರುದ್ಧ ಘೋಷಣೆಗಳನ್ನು ಕೂಗಿ ಅವರ ವಿವಾದಾತ್ಮಕ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ಟಿಪ್ಪು ಕ್ರಾಂತಿಕಾರಿ ಸಂಘಟನೆಯ ಅಧ್ಯಕ್ಷ ಡಾಕ್ಟರ್ ದಸ್ತಗೀರ್ ಮುಲ್ಲಾ ಮಾತನಾಡಿ, ಧರ್ಮೀಯ ಭಾವನೆಗಳನ್ನು ನೋಯಿಸುವಂತಹ ಭಾಷಣವನ್ನು ಯಾವೇತರ ರಾಜಕೀಯ ನಾಯಕರು ಮಾಡಬಾರದು ಎಂದು ಎಚ್ಚರಿಸಿದರು. ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷ ರಸೂಲ್ ಬೆನ್ನೂರ್ ಅವರು, ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾದ ಶಾಸಕರು ಹಗುರವಾಗಿ ಮಾತನಾಡುವುದು ಸರಿಯಲ್ಲ, ಇದು ಸಮಾಜದಲ್ಲಿ ವಿಭಜನೆಯ ಬೀಜ ಬಿತ್ತುತ್ತದೆ ಎಂದು ತೀವ್ರ ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ಅಬ್ದುಲ್ ಸುಬಾನ್ ಅಲಿ ಡೆಕ್ಕನ್, ಸುನ್ನಿ ಕಬ್ರಸ್ತಾನ್ ಕಮಿಟಿಯ ಅಧ್ಯಕ್ಷರು, 2025ರಲ್ಲಿ ಜಾರಿಗೆ ಬರಲಿರುವ ವಕ್ಫ್ ಬೋರ್ಡ್ ಕಾಯ್ದೆಯನ್ನು ವಿರೋಧಿಸಿ ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನು ಹಿಂಪಡೆಯಬೇಕು ಎಂಬ ಒತ್ತಾಯವನ್ನು ಮುಂದಿಟ್ಟರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಪ್ರಮುಖರು ಮಹಮ್ಮದ್ ಅಲಿ ಅವಲ್ದಾರ್, ಖಾಜಾ ಪಟೇಲ್ ಬಿಳುವಾರ್, ಕಾಸಿಂ ಸಾಬ್ ಚೌಧರಿ, ಇಸ್ಮಾಯಿಲ್ ಬೆಣ್ಣಿ, ಸದ್ದಾಂ ಕೆಎಂಸಿ, ಮುನೀರ್ ಬೆಣ್ಣಿ ಮತ್ತು ಇತರರು ಉಪಸ್ಥಿತರಿದ್ದರು. ಇದು ಜನಸಾಮಾನ್ಯರ ಧ್ವನಿ, ನ್ಯಾಯಕ್ಕಾಗಿ ನಿಂತಿರುವ ಒಂದು ಶಾಂತಿಯುತ ಹೋರಾಟ. ಈ ಘಟನೆಗೆ ಸಂಬಂಧಿಸಿದಂತೆ ಮುಂದೆ ಏನಾಗುತ್ತದೆ ಎಂಬುದರ ಮೇಲೆ ಎಲ್ಲರ ದೃಷ್ಟಿ ನೆಟ್ಟಿದೆ. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು.
ಶಾಂತಿ ಭಂಗ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಜಾತಿ ಜಾತಿ ಮಧ್ಯೆ, ಧರ್ಮ ಧರ್ಮ ಮಧ್ಯೆ ಏನು ಜಗಳ ಹಚ್ಚುವಂತ ಕೆಲಸ ಮಾಡಿ ಶಾಂತಿ ಭಂಗ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೀನಿ, ಇಂಥ ನನ್ನ ಮಕ್ಕಳಿಗೆ ಒತ್ತೊಳಗೆ ಹಾಕಬೇಕು ಮೊದಲು ಅಂತ ಹೇಳ್ತೀನಿ. ಇಂಥ ನನ್ನ ಮಕ್ಕಳಿಗೆ ಒತ್ತೊಳಗೆ ಹಾಕಬೇಕು. ಇವೇನ್ ದೊಡ್ಡ ಬಾರಿ ನನ್ಗೆ ಗೊತ್ತದ್ರಿ. ಯಾಕಪ್ಪ ಅಂತಂದ್ರೆ ಇವ ಏನ್ ಬೇಕಾದ್ ಮಾತಾಡಲಕ್ಕ, ಹಿಜಾಬ್ ಬಗ್ಗೆ ಮಾತಾಡ್ತಾನ. ಏ ಹಿಜಾಬ್ ಹಾಕೊಂಡವ್ರು ಪಾಕಿಸ್ತಾನಕ್ಕೆ ಹೋಗಿಬಿಡ್ಬೇಕಂತ. ಯಾಕಪ್ಪ ಸಣ್ಣಗೆ ಕಡಿತದ ಅನ್ಕೊಂಡು ಹಿಜಾಬ್ ಹಾಕೊಂಡವ್ರು ಪಾಕಿಸ್ತಾನ
ಮಾಡಿದವರಿಗೆ ನೀವು ಕೂಡಲೇ ಕ್ರಮ ತೋರಿ. ಯಾಕೆ ಸುಮ್ಮನೆ ಇರ್ತೀರಿ ನೀವು? ಈ ತರ ಸುಮ್ಮನೆ ಇದ್ರೆ ನಾಳೆ ಇನ್ನೊಬ್ಬ ಅಂತಾನ. ಇದು ಏನಾಗ್ತದಂದ್ರ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಆಗ್ತದ. ತಾನ ಪ್ರತಿಯೊಂದು ಯಾವ ಜಾತಿಯಲ್ಲಿ ನಮ್ಮ ಮತ್ತ ಆ ತರ ನಮ್ಮ ಜಾತಿ ನಿಮ್ ಜಾತಿ ಸಾಹೇಬ್ ಅವರು ಬರೆದಂತ ಸಂವಿಧಾನ.
ಮನವಿ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಈಗಲೇ ಕಳಿಸ್ಕೊಡ್ತಾ ಇದ್ದೀವಿ. ಕಳಿಸ್ಕೊಟ್ರೆ ಒಂದು ಪ್ರತಿಯನ್ನು ತಮಗೆ ಅಧ್ಯಕ್ಷರಿಗೆ ಕೊಡ್ತಾರೆ.